ನೀವು ಹೇಗೆ ಇತರ ಯುವಕರಿಗೆ heartfulness ಒಂದು ಆನಂದಕರ ಚಟುವಟಿಕೆ ಎನ್ನುವುದನ್ನು ತೋರಿಸಿಕೊಡುತ್ತೀರಿ?
ಧ್ಯಾನದ ಅಭ್ಯಾಸವನ್ನು ಮಾಡುತ್ತೀರಿ ಮತ್ತು ಅವರಿಗೆ ಹೇಗೆ ಧ್ಯಾನವು ಬಹಳ ಆನಂದವನ್ನು ನೀಡಬಲ್ಲದು ಎನ್ನುವುದನ್ನು ತೋರಿಸಿ, ಅದು ನಿಜವಾಗಿ ನಿಮಗೆ ಸೃಜನಶೀಲರಾಗಲು ಸ್ಫೂರ್ತಿ ನೀಡುತ್ತದೆ. ಮತ್ತು ನೋಡಿ, ನನಗೆ ಇಂತಹ ಅನೇಕ ಕಾರಣಗಳು ಸಿಗುತ್ತವೆ. ನೀವು ವಯಸ್ಸಾದಾಗ ಧ್ಯಾನ ಮಾಡಿ. ನಿಮ್ಮ ಮನಸ್ಸಿನ ಮೇಲೆ ಪ್ರಭುತ್ವ ಸಾಧಿಸಿದರೆ ಏನಾಗುತ್ತದೆ? ಮೊದಲನೆಯದಾಗಿ, ನಿಮಗೆ ವಯಸ್ಸಾಗುತ್ತಾ ಬಂದಂತೆ ಸರಿಯಾಗಿ ಕುಳಿತುಕೊಳ್ಳಲೂ ಆಗುವುದಿಲ್ಲ. ನಿಮ್ಮ ಮೊಣಕಾಲುಗಳು ನೋಯುತ್ತವೆ ಮತ್ತು ನಿಮಗೆ ತಲೆಯನ್ನು ಸರಿಯಾಗಿ ಬಗ್ಗಿಸಲು ಅಥವಾ ನೇರವಾಗಿ ಎತ್ತಿ ಹಿಡಿಯಲು ಆಗುವುದಿಲ್ಲ. ಇದು ಮೊದಲನೆಯ ತೊಂದರೆ. ನಿಮ್ಮ ವೃದ್ಧಾಪ್ಯದ ಕಾಲದಲ್ಲಿ ಒಂದು ಧ್ಯಾನಶೀಲ ಮನಸ್ಸಿನಿಂದ ಏನು ಮಾಡುತ್ತೀರಿ? ಸಮಾಧಿಯಂತಹ ಸ್ಥಿತಿ. ಧ್ಯಾನಸ್ಥ ಮನಸ್ಸುಗಳನ್ನು ನಿಮ್ಮ ವೃತ್ತಿಪರ ಜೀವನದಲ್ಲಿ ಬಳಸಲು ಯೋಗ್ಯವಾದುದು. ಅಂತಹ ಮನಸ್ಸನ್ನು ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಬಳಸಬೇಕೇ ಹೊರತು ವೃದ್ಧಾಪ್ಯದಲ್ಲಲ್ಲ. ಹೇಗಿದ್ದರೂ ನಿಮ್ಮ ಸಂಬಂಧಿಕರು, ಇಷ್ಟರು ಒಬ್ಬೊಬ್ಬರಾಗಿ ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದಾರೆ. ಆಗ ಎಲ್ಲಿ ನೀವು ಅಂತಹ ಧ್ಯಾನಶೀಲ ಮನಸ್ಸನ್ನು ನಿಮ್ಮ ಸೃಜನಾತ್ಮಕ ಚಟುವಟಿಕೆಯಲ್ಲಿ ಬಳಸಲು ಆಗುತ್ತದೆ? ಅಲ್ಲದೆ ನಿಮ್ಮ ವೃದ್ಧಾಪ್ಯದಲ್ಲಿ ನೀವು ಯಾವ ಸೃಜನಾತ್ಮಕ ಚಟುವಟಿಕೆಯನ್ನು ತಾನೇ ಮಾಡುತ್ತೀರಿ? ಬಹುಶಃ ನಿಮ್ಮ ಕೃತಕ ಹಲ್ಲುಗಳನ್ನು ಸ್ವಚ್ಛ ಮಾಡದಿರಬಹುದು ಅಷ್ಟೆ. ಆದ್ದರಿಂದ ಮನಸ್ಸಿನ ಮೇಲೆ ಹಿಡಿತ ಸಾಧಿಸುವುದನ್ನು ಆದಷ್ಟು ಬೇಗ ಯೌವನದಲ್ಲಿಯೇ ಮಾಡಬೇಕು.